ಲೋಕಸಭೆ ಚುನಾವಣೆ ಉಂಡೊಂದು ಗೂಂಡಾ ಕಾಯ್ದೆ ಕಾಯ್ದೆಯಡಿಟ್ಟು ಕುಡ್ಲದ ಹಿಂದೂ ಕಾರ್ಯಕರ್ತೆ ಜಯಪ್ರಶಾಂತ್ ಅರ್ನ ಬಂಧನ ಮಲ್ತುದಿನ ಈ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ತೀವ್ರ ಆಕ್ರೋಶ ವ್ಯಕ್ತಪಡಿಸಾದಿರು ಹಿಂದುತ್ವದ ಪರ ಬೇಲೆ ಮಲ್ಪುನ ನಮ್ಮ ಕಾರ್ಯಕರ್ತನ ಮಿತ್ ಗೂಂಡಾ ಕಾಯ್ದೆ ಪಾಡದಿರಿ ಒಂಜಿ ಕೇಸಿಗೆ ಮೂಜಿ ಎಫ್ಐಆರ್ ದಾಖಲು ಮಲತಿದಿರಿ ಮುಂದೆದು ತುಂಬು ಅಂಬಿಪಾಡಿನ ವಿಚಾರಗೆ ಪ್ರದೀಪ್ ಅಂಪುಯಲ್ ಪಂಪಿನಾರನ ಮಿತ್ ತ್ರೀ ನಾಟ್ ಸೆವೆನ್ ಸೆಕ್ಷನ್ ಪಾಡದಿರು ಸೆಕ್ಷನ್ ಪಾಡಿನ ಪೊಲೀಸರು ನೂದೆ ನೂದು ಸರಿಯಾದ ಸೆಕ್ಷನ್ ಪಾಡುದಿಚಿ ಚುನಾವಣೆದ ಸಂದರ್ಭ ನಮ್ಮನ ದಮನ ಮಲ್ಪುನ ಬೇಲೆ ಆ ಒಂದು ಪಂದು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಮುಖಂಡರಾಯಿನ ಶಿವಾನಂದ ಮೆಂಡನ್ ಪಂಡೇರ್ ಈಗ ಮೀಟ್ ಅಂತ ಹೇಳಿ ಅದು ಗೋ ಅಂತ ಅಲ್ಲ ಬೀಫ್ ಅಂತ ಕೂಡಲೇ ಅದು ಗೋವಾ ಗೋ ಮಾಂಸ ಅಂತ ಅಲ್ಲ ಈಗ ನಮ್ಮ ಇಲ್ಲಿ ಕರ್ನಾಟಕದಲ್ಲಿ ಯಾವುದಕ್ಕೆಲ್ಲ ಬ್ಯಾನ್ ಇದೆ ಯಾವುದಕ್ಕೆಲ್ಲ ಬ್ಯಾನ್ ಇಲ್ಲ ಬ್ಯಾನ್ ಇಲ್ಲದೂ ಕೂಡ ಇದೆ ನಮಗೆ ನಿಮಗೆ ಗೊತ್ತಿದೆ ನಾನು ಅದನ್ನ ಈಗ ಚರ್ಚೆ ಮಾಡ್ಲಿಕ್ಕೆ ಹೋದರೆ ಉದ್ದಕ್ಕೆ ಹೋಗ್ತದೆ ಯಾವುದು ಬ್ಯಾನ್ ಇದೆ ಅದರ ಬಗ್ಗೆ ನಾವು ಮಾತಾಡ್ತಿದ್ದೇವೆ ಗೋವಿನ ಬಗ್ಗೆ ಮಾತಾಡ್ತೇವೆ ಗೋಮಾತೆಯ ಬಗ್ಗೆ ಅದನ್ನ ವಿರೋಧ ಅದನ್ನು ಮಾಡ್ತಾ ಇಲ್ಲ ನಿಮ್ಗೂ ನಿಮ್ಗೂ ಗೊತ್ತಿದೆ ಕಾನೂನು ಬಗ್ಗೆ ಅದರ ಬಗ್ಗೆ ಚರ್ಚೆ ಮಾಡಿದ್ರೆ ಇನ್ನೊಂದು ನೂರ ನೂರಕ್ಕೆ ನೂರು ಮಾಡ್ತೀವಿ ನೂರಕ್ಕೆ ನೂರು ಈಗಾಗಲೇ ಪ್ರಾರಂಭ ಮಾಡಿದ್ದೇನು ಅದು ಈಗಾಗಲೇ ನಾವು ಅದರ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದೇವೆ ಅದನ್ನೇನು ಹೈಕೋರ್ಟಲ್ಲಿ ಚಾಲೆಂಜ್ ಮಾಡಬೇಕು ಅದನ್ನು ಮಾಡ್ತೇವೆ ಅದಕ್ಕೆ ಅದರ ಬಗ್ಗೆ ನಾವು ಎಲ್ಲಿ ಆ ವಿಚಾರವನ್ನು ಪ್ರಸ್ತಾವ ಮಾಡೋದು ಮಾಡಿದ್ದೇವೆ ಅದರ ಬಗ್ಗೆ ಅವರೇನು ಕ್ಷಮೆಯಾಚನೆಯನ್ನು ಕೂಡ ಮಾಡಿರಬೇಕು ನನ್ನ ಅಂದಾಜು ಪ್ರಕಾರ ಮಾಡಿದ್ದಾರೆ ಕ್ಷಮೆಯಾಚನೆಯನ್ನು ಮಾಡಿದ್ದಾರೆ ಅಲ್ಲ ಆ ಧೋರಣೆ ಆ ಧೋರಣೆಯನ್ನು ನಾವು ಒಪ್ಪುವ ಒಪ್ಪುವರಲ್ಲ ಯಾಕಂದ್ರೆ ನಮ್ಮ ಮೇಲೆ ಸುಮ್ಮನೆ ಸುಳ್ಳು ಕೇಸನ್ನು ಹಾಕಿದ್ದಾರೆ ಹಾಗಾಗಿ ನಾವು ಅವತ್ತು ಕೂಡ ವಿರೋಧ ಮಾಡಿದ್ದೇವೆ ನಾವು ರಾಷ್ಟ್ರೀಯ ವಿಚಾರಕ್ಕಾಗಿ ನಾವು ಇವತ್ತು ಕೆಲಸವನ್ನು ಮಾಡೋದು ನಮ್ಮನ್ನು ಇವತ್ತು ಗಮನಿಸ್ತಾ ಇದ್ದಾರೆ ಜೈ ಶ್ರೀರಾಮ್ ಹೇಳಲಿಕ್ಕಿಲ್ಲ ನಮಗೆ ಇಲ್ಲಿ ಹನುಮಾನ್ ಚಾಲಿಸ್ ಹೇಳಲಿಕ್ಕಿಲ್ಲ ಇಲ್ಲ ನಮ್ಮ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ ಗೋವಿಗೆ ರಕ್ಷಣೆ ಇಲ್ಲ ಮತಾಂತರ ಆಗ್ತಾ ಇದೆ ಅದನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ನಾವು ನೂರಕ್ಕೆ ನೂರು ಕೆಲಸ ಮಾಡ್ತೇವೆ ಕಾಂಗ್ರೆಸ್ನವರು ನಾಳೆ ಹೇಳಿ ಕಾಂಗ್ರೆಸ್ನವರು ನಾಳೆ ಹೇಳಿ ನಾವು ಹಿಂದುತ್ವಕ್ಕಾಗಿ ಕೆಲಸವನ್ನು ಮಾಡ್ತೇವೆ ಗೋ ರಕ್ಷಣೆ ಮಾಡ್ತೇವೆ ಜೈ ಶ್ರೀರಾಮ್ ಹೇಳುವುದಕ್ಕೆ ನಮಗೆ ಅಭ್ಯಂತರ ಇಲ್ಲ ಪಾಕಿಸ್ತಾನಕ್ಕೆ ಜಯಕರ್ ಹಾಕಿದವರನ್ನು ಬಂಧನ ಮಾಡ್ತೇವೆ ಕೇಸ್ ಹಾಕ್ತೇವೆ ಅಂತ ಹೇಳಿ ನಾವು ರಾಷ್ಟ್ರೀಯ ವಿಚಾರಕ್ಕಾಗಿ ನಾವು ರಾಷ್ಟ್ರೀಯ ವಿಚಾರಕ್ಕಾಗಿ ರಾಷ್ಟ್ರೀಯ ವಿಚಾರಕ್ಕಾಗಿ ಕೆಲಸ ಮಾಡೋದು ರಾಷ್ಟ್ರೀಯ ವಿಚಾರಕ್ಕಾಗಿ ನಾವು ಈ ಬಾರಿ ಕೆಲಸವನ್ನು ನೂರಕ್ಕೆ ನೂರು ಮಾಡ್ತೇವೆ ನಮ್ಮದು ರಾಷ್ಟ್ರೀಯ ವಿಚಾರ ಜಯ ಶ್ರೀರಾಮ್ ಗಮೆ ಬೇಕು ಹನುಮಾನ್ ಚಾಲಿಸಬೇಕು ಗೋವಿನ ರಕ್ಷಣೆ ಆಗಬೇಕು ಹೆಣ್ಣು ಮಕ್ಕಳ ರಕ್ಷಣೆ ಆಗಬೇಕು ಹಿಂದುತ್ವದ ರಕ್ಷಣೆ ಆಗಬೇಕು ಅದಕ್ಕೋಸ್ಕರ ನಮ್ಮ ಎಲ್ಲ ಕಾರ್ಯಕರ್ತರು ಮನೆ ಮನೆ ಹೋಗಿ ಹಿಂದೂ ಸಮಾಜದ ಪ್ರತಿಯೊಬ್ಬರನ್ನು ಜಾಗೃತಿ ಮಾಡುವಂಥ ಕೆಲಸವನ್ನು ನೂರಕ್ಕೆ ನೂರು ನಾವು ಮಾಡ್ತೇವೆ ನೋಡಿ ಸರ್ ಈಗ ಒಂದು ತಿಂಗಳ ಈಗ ಈಗ ಏನಾದರೂ ಪ್ರಶ್ನೆ ಮಾಡೋದು ಒಂದೇ ಈಗ ಕೇಂದ್ರ ಸರ್ಕಾರದ ಏನಾದರೂ ಸಮಸ್ಯೆಗಳಾದರೆ ಎಲ್ಲರೂ ಕೂಡ ಪ್ರಶ್ನೆ ಮಾಡೋದು ಕೇಂದ್ರ ಸರ್ಕಾರವನ್ನು ಬಿಟ್ಟು ಯಾವುದೇ ಚುನಾವಣೆಯ ಅಧಿಕಾರಿಗಳನ್ನು ಪ್ರಶ್ನೆ ಮಾಡುವುದಿಲ್ಲ ಅದೇ ರೀತಿಯಾಗಿ ಇಲ್ಲಿ ಒಂದು ತಿಂಗಳಂದ್ರೆ ಯಾರ ಸರ್ಕಾರ ಅದೇ ಒಂದು ತಿಂಗಳು ಕಳೆದ ಮೇಲೆ ಯಾವ ಸರ್ಕಾರ ಹಾಗಾಗಿ ಅಧಿಕಾರಿಗಳು ಕೂಡ ಇರ್ತದೆ ಅಲ್ಲಿ ಕೆಲಸ ಉಂಟು ಮಾಡುವಾಗ ನೂರಕ್ಕೆ ನೂರು ಅವರು ಪಾರ್ಷಲ್ ಆಗಿ ಮಾಡಲಿಕ್ಕೆ ಸಾಧ್ಯವಿಲ್ಲ ಯಾಕೆಂದ್ರೆ ಪರಿಸ್ಥಿತಿ ಆಗಿರ್ತದೆ ಹಾಗಾಗಿ ನಮಗೆ ನೂರಕ್ಕೆ ನೂರು ಗೊತ್ತಿದೆ ಪೊಲೀಸ್ ಇಲಾಖೆ ಅಂತ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಪೊಲೀಸ್ ಇಲಾಖೆಯವರಿಗೆ ನಾವು ಇಷ್ಟರವರೆಗೆ ನಾವು ಹೇಳಿದ್ದೇವೆ ನಮಗೆ ಎಲ್ಲೂ ಅನ್ಯಾಯ ಅವರು ಮಾಡಿದ್ದಾರೆ ಅಂತ ನಾನು ಹೇಳುವುದಿಲ್ಲ ಆಡಳಿತ ಮಾಡಿದಂಥ ನಮ್ಮ ವಿರೋಧಿ ಸರ್ಕಾರಗಳೇ ನಮಗೆ ಇಷ್ಟರವರೆಗೆ ನಮ್ಮನ್ನು ಗಮನಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಹೋದ ಬಾರಿ ಕೂಡ ಚುನಾವಣೆಗಳಾದಾಗ ಗಡಿಪಾರ ಗಡಿಪಾರ ಆಗಿದೆಯವನಿಗೆ ಗಡಿಪಾರ ಮಾಡಿದ್ದಾರೆ ಈ ಬಾರಿ ಗೂಂಡಾ ಅದು ಕೂಡ ಮೂವತ್ತೈದು ವರ್ಷದಲ್ಲಿ ಬಜರಂಗ ಒಬ್ಬನೇ ಒಬ್ಬ ಕಾರ್ಯಕರ್ತನಿಗೆ ಗೂಂಡ ಕಾಯ್ದೆಯಲ್ಲಿ ಬಂಧನ ಆಗಿಲ್ಲ ಪ್ರಥಮವರಿಗೆ ಆಗ್ತಾ ಇದೆ ಈಗ ಒಂದು ನಾನು ವಿಡಿಯೋ ನೋಡಿದ್ದೆ ಅದು ಊರು ನನಗೆ ನೆನಪಿಲ್ಲ ವಿಡಿಯೋ ಬೇಕಾದ್ರೆ ಕಳಿಸಿಕೊಡ್ತೇನೆ ನಾನು ಅಲ್ಲಿ ಆ ನಗರ ಪಾಲಿಕೆಯ ಅಧಿಕಾರಿಗಳು ಅನೌನ್ಸ್ ಮಾಡಿ ಹೋಗ್ತಾ ಇದ್ದಾರೆ ನಿಮ್ಮ ನಿಮ್ಮ ಮನೆಯ ಮೇಲಿರುವಂಥ ಕೇಸರಿ ಧ್ವಜವನ್ನ ತೆಗಿಬೇಕು ಅಂತ ನಿಮ್ಮ ನಿಮ್ಮ ಮನೆಯ ಮೇಲಿರುವಂತ ಆಗ ಅದಕ್ಕೆ ಪುನೀತ್ ಕೆರೆಯಲ್ಲಿ ಪ್ರಶ್ನೆ ಮಾಡ್ತಾರೆ ದೊಡ್ಡಬಳ್ಳಾಪುರ ದೊಡ್ಡಬಳ್ಳಾಪುರ ಪ್ರಶ್ನೆ ಮಾಡ್ತಾರೆ ಈಗ ನಾನು ನೋಡಿದ್ದೆ ಅದನ್ನು ನನ್ನ ಮನೆಯಲ್ಲಿ ಹಾಕಿದ್ದನ್ನು ತೆಗೀಲಿ ಕೇಳುವವರು ಯಾರು ಅಂತ ನಮಗೆ ಸು ಮೇಲಿಂದ ಇದು ಇಲೆಕ್ಷನ್ ಕಮಿಷನರಿಂದ ನಮಗೆ ಅನುಮತಿಯನ್ನು ತೋರಿಸಿ ಕೇಳುವಾಗ ಅನುಮತಿಯನ್ನು ತೋರಿಸ್ತಾ ಇಲ್ಲ ಮಂಗಳೂರಿನಲ್ಲಿ ಕೂಡ ಆಗ್ತಾ ಇದೆ ಸರ್ಕಾರದ ಸೂಚನೆ ಅಂತ ಹೇಳ್ತಾ ಇದ್ದಾರೆ ಮಂಗಳೂರಿನಲ್ಲಿ ಕೂಡ ಆಗ್ತಾಯಿದ್ದೆ ನಾವು ಅದನ್ನೇ ಪ್ರಶ್ನೆ ಮಾಡೋದು ನನ್ನ ಮನೆಯಲ್ಲಿ ನನ್ನ ಸ್ವಂತ ಜಾಗದಲ್ಲಿ ನಾನು ಕೇಸರಿ ಧ್ವಜವನ್ನು ಹಾಕಿದರೆ ಅದನ್ನು ತೆಗಿಬೇಕಂದ್ರೆ ಏನಿದು ಹಿಂದೂ ವಿರೋಧಿ ಸರ್ಕಾರ ನಾವು ಹೇಳ್ಬೋದು ಇದು ಚುನಾವಣೆ ಆದರೆ ಸರ್ಕಾರ ಯಾರದು ನಾಡಿದ್ದು ಕೂಡ ಒಂದು ತಿಂಗಳ ನಂತರ ಯಾರ ಸರ್ಕಾರ ಇಲ್ಲ ಹಾಗಾಗಿ ಪ್ರತಿಭಟನೆ ಮಾಡಿದ್ದು ಕೂಡ ಕೇವಲ ಪ್ರತಿಭಟನೆ ಮಾಡಿದ ನೋಡಿ ಸರ್ಕಾರದ ಪ್ರಶ್ನೆ ನಮ್ಗೆ ಇಲ್ಲ ನಾನೀಗ ಹೇಳಿದೆ ನಮ್ಗೆ ಏನೆಲ್ಲ ಕೇಸ್ ಹಾಕಿದ್ದಾರೆ ಯಾವ್ಯಾವ ಸಮಯದಲ್ಲಿ ಯಾವ್ಯಾವ ಕೇಸ್ಗಳಾಗಿದೆ ಅದರ ಬಗ್ಗೆ ನಾನು ಹೇಳಿದ್ದೇನೆ ಸರ್ಕಾರ ಈಗ ಅದು ಬಿಜೆಪಿ ಸರ್ಕಾರ ಇರ್ಬೋದು ಇನ್ನೊಂದು ಸರ್ಕಾರ ಇರ್ಬೋದು ಅದರ ಬಗ್ಗೆ ನಾನು ಮಾತಾಡ್ತಿಲ್ಲ ಇಷ್ಟರವಾಗಿ ನಮಗೆ ನೂರಕ್ಕೆ ನೂರು ಈ ಪೊಲೀಸ್ ಇಲಾಖೆಯ ಮುಖಾಂತರ ಅಂದ್ರೆ ಸರ್ಕಾರಗಳು ನಮಗೆ ಅನ್ಯಾಯ ಆದದ್ದು ಹಾಗಾಗಿ ಅದು ಇಲ್ಲ ಅಂತ ನಾನು ಹೇಳುವುದಿಲ್ಲ ನೀವು ಹೇಳಿದಾಗ ಹೋದ ವರ್ಷ ಬಿಜೆಪಿ ಸರ್ಕಾರ ಇತ್ತು ಅದು ಇಲ್ಲ ಅಂತ ನಾನು ಹೇಳುವುದಿಲ್ಲ ಈ ಬಾರಿ ಕೂಡ ನಾವು ಮನವಿಯನ್ನು ಕೊಟ್ಟಿದ್ದೇವೆ ಮಂಗಳೂರು ಜಿಲ್ಲೆಯಲ್ಲಿ ಎಲ್ಲಿ ಕೂಡ ನೀವು ಹೋಳಿಯ ಹೆಸರಲ್ಲಿ ಕಾರ್ಯಕ್ರಮಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಹಿಂದೂ ವಿರೋಧಿ ಚಟುವಟಿಕೆಗಳು ಆಗ್ತಾ ಇದೆ ಸಮಾಜ ಘಾತುಕ ಚಟುವಟಿಕೆ ಆಗ್ತಾ ಇದೆ ಆದ್ದರಿಂದ ಇಲ್ಲಿ ಅನುಮತಿಯನ್ನು ಕೊಡಬಾರದು ಎನ್ನುವಂಥ ಮನವಿಯನ್ನು ಈ ಬಾರಿ ಕೂಡ ಕೊಟ್ಟಿದ್ದೇವೆ ನಾವು ಹಾಗಾಗಿ ನಮಗೆ ಏಕೋ ಅನುಮಾನ ಕೂಡ ಬರ್ತಾ ಇದೆ ಈಗ ಹೋಳಿ ಬರ್ತಾ ಇದೆ ಅದಕ್ಕೋಸ್ಕರ ಪೂರ್ವಭಾವವಾಗಿ ನಮ್ಮ ಕಾರ್ಯಕರ್ತರನ್ನು ಬಂಧನ ಮಾಡಿದಾರಾ ಕೇಳಿದಾಗ ಚುನಾವಣೆ ಅಂತ ಹೇಳ್ತಾ ಇದ್ದಾರೆ ಎಲ್ಲ ಕಾರ್ಯಕರ್ತರಿಗೆ ಒನ್ ಆಗ್ತಾ ಇದ್ದಾರೆ ಕೆಲವರಿಗೆ ಗಡಿಪಾರ ಆಗ್ತಾ ಇದೆ ಅದು ಕೂಡ ಭಜರಂಗ ದಳದ ಕಾರ್ಯಕರ್ತರಿಗೆ ಹಾಗಾಗಿ ಇದನ್ನು ನಾವು ಖಂಡನೆಯನ್ನು ಮಾಡ್ತಾ ಇದ್ದೇವೆ ಹೇಳ್ತಾರೆ ನಮಗೆ ಮಾಹಿತಿಯನ್ನು ಕೊಡಿ ಅಂತ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ ಒಂದು ವಾರದ ಹಿಂದೆ ಮೂಡಿಬಿದ್ರೆ ಹತ್ರ ನಮ್ಮ ಕಾರ್ಯಕರ್ತರ ಗಾಡಿಯನ್ನು ಹೊಡ್ಕೊಂಡು ಹೋದ್ರು ಅವರು ಪೊಲೀಸರಿಗೆ ಹೇಳಿದರು ಅದರಲ್ಲಿ ಗೋ ಇದೆ ಇಷ್ಟವ್ರಿಗೆ ಗೋ ಸಿಕ್ಕಿಲ್ಲ ಗೋ ಕಳ್ಳ ಸಿಕ್ಕಲಿಲ್ಲ ಗಾಡಿ ಕೂಡ ಸಿಕ್ಕಿಲ್ಲ ಇಂಥ ಪರಿಸ್ಥಿತಿಗಳು ಆಗ ಅಲ್ಲಿ ನಾವು ಹೋಗಿ ಆ ಗೋವನ್ನ ರಕ್ಷಣೆ ಮಾಡಿದರೆ ಆ ಕಳ್ಳರನ್ನು ಹಿಡೀಕೆ ಹೋದರೆ ನೀವು ಕಾನೂನನ್ನು ಕೈಗೆತ್ತಿಕೊಂಡಿದ್ದೀರಿ ಎನ್ನುವಂಥ ಮಾತನ್ನು ನಮ್ಗೆ ಹೇಳ್ತಾರೆ ಇನ್ನೊಂದು ನಾನು ಹೇಳ್ತೇನೆ ನೀವು ಹೇಳಿದ್ರಿ ಅವ ಈ ಇಬ್ಬರು ಮುಸಲ್ಮಾನರನ್ನು ಅವರಿಗೆ ಗೂಂಡಾ ಕಾಯ್ದೆ ಹಾಕಿದಾರಂತೆ ಒಮ್ಮೆ ನೀವು ಅವರ ಕೇಸನ್ನು ಎತ್ತಿ ನೋಡಿ ನಮ್ಮ ಪ್ರ ಜಯಪ್ರಕಾಶ್ ನಾನು ಆಗಲೇ ಹೇಳಿದ್ದೇನೆ ಯಾವುದೇ ಹತ್ಯೆ ಇಲ್ಲ ಗಾಂಜಾ ಕೇಸ್ ಇಲ್ಲ ವೆಪನ್ ಕೇಸ್ ಇಲ್ಲ ಅತ್ಯಾಚಾರ ಕೇಸ್ ಇಲ್ಲ ಹಾಗಾದ್ರೆ ಅಲ್ಲಿ ಅವರಿಗೆ ಅವರನ್ನ ಸಂತೋಷ ಪಡಿಸ್ಲಿಕ್ಕೆ ಸರ್ಕಾರ ಇವತ್ತು ನಮ್ಮ ಜಯಪ್ರಶಾಂತ್ ಮೇಲೆ ಕೇಸ್ ಹಾಕಿದ್ದಾರೆ ಅಷ್ಟೇ ಅವರಿಗೆ ಹಾಕಿದ್ದಾರೆ ಅದರ ಪ್ರಶ್ನೆ ಹಾಕಿಲ್ಲ ನಮ್ಮ ಕಾರ್ಯಕರ್ತರಿಗೆ ಅನ್ಯಾಯ ಆಗಿದೆ ನಮ್ಮ ಕಾರ್ಯಕರ್ತರ ಮೇಲೆ ಸುಳ್ಳು ಸುಳ್ಳು ಕೇಸ್ ಹಾಕಿ ಇವತ್ತು ಗೂಂಡಾ ಕಾಯ್ದೆ ಪ್ರಕಾರ ಅವನಿಗೆ ಜೈಲಿಗೆ ಹಾಕಿದೆ ಅದನ್ನು ನಾವು ವಿರೋಧ ಮಾಡ್ತಾ ಇದ್ದೇವೆ ಇದು ಸರ್ಕಾರದ ಬಜರಂಗದಲ್ಲ ಅವನ್ನ ದಮನಿಸುವ ಕೆಲಸ ಆಗ್ತಾ ಇದೆ ಇದನ್ನು ನಾವು ಖಂಡಿಸ್ತೇವೆ ಏನಂದ್ರೆ ಈ ಬಾರಿ ನಾವು ಎಲ್ಲ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ನೂರಕ್ಕೆ ನೂರು ಶೇಕಡ ಚುನಾವ್ ಮತ ಚಲಾಯಿಸುವಂತೆ ಮಾಡಬೇಕು ಅಂತ ಅದನ್ನು ಕೂಡ ನಾವು ಮಾಡಲಿಕ್ಕಿದ್ದೇವೆ ಹಾಗಾಗಿ ನಮ್ಮ ಜಯಪ್ರಶಾಂತಿನ ಮೇರೆಯವರು ಸುಳ್ಳು ಕೇಸನ್ನು ಹಾಕಿ ಇವತ್ತು ಗಡಿಪಾರು ಮಾಡಿದ್ದಾರೆ ಇದನ್ನು ಖಂಡಿಸ್ತೇವೆ ಸರ್ಕಾರದ ಈ ಕ್ರಮವನ್ನು ನಾವು ಏನು ಕಾನೂನು ರೀತಿಯಲ್ಲಿ ಹೋರಾಟ ಮಾಡಬೇಕು ಅದನ್ನು ನೂರಕ್ಕೆ ನೋವು ಮಾಡಿಯೇ ಮಾಡ್ತೇವೆ ಬೀದಿಗೂ ಬಂದು ಕೂಡ ಹೋರಾಟವನ್ನು ಮುಂದಿನ ದಿನದಲ್ಲಿ ಮಾಡಲಿಕ್ಕಿದ್ದೇವೆ ಹಾಗಾಗಿ ನಾವು ಇಷ್ಟೇ ಹೇಳ್ತೇವೆ ಸರ್ಕಾರಕ್ಕೆ ನಮ್ಮನ್ನು ದಮನಿಸುವ ಕೆಲಸವನ್ನು ಮಾಡಬೇಡಿ ನಾವು ರಾಷ್ಟ್ರ ವಿರೋಧಿಗಳಲ್ಲ ದೇಶ ವಿರೋಧ ಕೃತ್ಯ ಮಾಡುವವರಲ್ಲ ಬಾಂಬ್ ಹಾಕುವ ಸಂಘಟನೆ ನಮ್ದಲ್ಲ ಗೋ ಹತ್ಯೆ ಮಾಡುವ ಸಂಘಟನೆ ನಮ್ದಲ್ಲ ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಡುವ ಸಂಘಟನೆ ನಮ್ದಲ್ಲ ಡ್ರಗ್ಸ್ ಅಥವಾ ಏನು ಇವತ್ತು ನಮ್ಮ ಸುತ್ತಮುತ್ತ ಮಂಗಳೂರಿನಲ್ಲಿ ಕಾಣ್ತಾ ಇದ್ದೇವೆ ನಾವು ಏನೇ ನಡೀತಾ ಇದೆ ಇದು ಯಾವುದನ್ನು ಮಾಡುವವರು ನಾವಲ್ಲ ಹಾಗಾಗಿ ನಮ್ಮ ಮೇಲೆ ಸುಮ್ಮನೆ ನೀವು ಸವಾರಿಯನ್ನು ಮಾಡಲಿಕ್ಕೆ ಬರಬೇಡಿ ಮುಂದಿನ ದಿನದಲ್ಲಿ ನಾವು ಯಾವ ರೀತಿಯಲ್ಲಿ ಹೋರಾಟವನ್ನು ಮಾಡಬೇಕಾ ಅದನ್ನು ನೂರಕ್ಕೆ ನೂರು ನಾವು ಮಾಡಲಿಕ್ಕಿದ್ದೇವೆ ಅದನ್ನೇ ನಾನು ಹೇಳ್ತೇನೆ ನಿಮಗೊಂದು ಎರಡು ಕೇಸಿನ ಬಗ್ಗೆ ಹೇಳಬೇಕು ನೀವು ನನ್ನ ಹತ್ರ ಕೇಳ್ಬೋದು ಪ್ರಶ್ನೆಯನ್ನು ಅವನ ಮೇಲೆ ಆರೇನು ಕೇಸುಗಳಿದೆ ಅಂತ ಇದು ನೂರಕ್ಕೆ ನೂರು ಸುಳ್ಳು ಕೇಸುಗಳು ಅದರ ಉದಾಹರಣೆಯನ್ನು ಕೂಡ ನಮಗೆ ಇಲ್ಲಿ ಕೊಡ್ತೇನೆ ನಾನು ಹೋದ ವರ್ಷ ಸುಲ್ತಾನ್ ಗೋಲ್ಡ್ನಲ್ಲಿ ಒಂದು ಕೇಸಾಗಿದ್ದು ಗೊತ್ತಿರ್ಬೋದು ಪತ್ರಿಕಾ ಎಲ್ಲಿ ಒಂದು ಹೆಣ್ಣು ಮಗಳನ್ನು ರಕ್ಷಣೆ ಮಾಡಲಿಕ್ಕೆ ನಮ್ಮ ಕಾರ್ಯಕರ್ತರು ಹೋಗಿದ್ರು ಅಲ್ಲಿ ಮೂರು ಜನ ಒಂದು ಕೇಸ್ಗೆ ಮೂರು ಎಫ್ಐ ಆರ್ ಆಗಿದೆ ಒಂದು ಕೇಸಿಗೆ ಮೂರು ಮೂರು ಜಾಮೀನು ಮೂರು ಮೂರು ಕೇಸಲ್ಲಿ ಅವರೀಗ ಇಲ್ಲಿ ಕೋರ್ಟ್ಗೆ ಹೋಗ್ತಾ ಇದ್ದಾರೆ ನಮಗೆ ಅರ್ಥ ಆಗ್ತಾ ಇಲ್ಲ ಮೂರು ಮೂರು ಐ ಆರ್ ಅಂತ ಅಂತೇಳಿ ಈ ರೀತಿ ನಮ್ಮನ್ನು ದಮನ ಮಾಡುವ ಕೆಲಸಗಳಾಗ್ತಾ ಇದೆ ಕೇವಲ ಒಂದು ಹೆಣ್ಣು ಮಗುವನ್ನು ರಕ್ಷಣೆ ಮಾಡಲಿಕ್ಕೆ ಹೆಣ್ಣಿನ ಆ ಹೆಣ್ಣು ಮಗುವಿನಲ್ಲಿ ಸಹ ಕೇಸ್ ಕೊಡಿಸಿದ್ದಾರೆ ಆ ಸುಲ್ತಾನ್ ಗೋಲ್ಡ್ನವರು ಕೇಸ್ ಕೊಟ್ಟಿದ್ದಾರೆ ಅಲ್ಲಿ ಒಬ್ಬ ಎರಡೆರಡು ಮದುವೆ ಆಯ್ದಂಥ ಮುಸಲ್ಮಾನ ಇದ್ದ ಅವನ ಮುಖಾಂತರ ಕೂಡ ಕೊಟ್ಟು ಕೊಡಿಸಿದ್ದಾರೆ ನೋಡಿ ಯಾವ ರೀತಿ ನಮ್ಮ ಮೇಲೆ ದಾಖಲೆಗಳಲ್ಲಿ ಕಾಣ್ತದೆ ಮೂರು ಕೇಸ್ ಆಗಿದೆ ಅಂತ ದಾಖಲೆ ಬರ್ತದೆ ಇನ್ನೊಂದು ನಾನು ನಿನ್ನೆ ಕಮಿಷನಲ್ಲಿ ಹೇಳಿದೆ ಸುಮಾರು ಐದು ಆರು ವರ್ಷದಿಂದ ನಮ್ಮ ಪ್ರದೀಪ್ ಪಂಪೇಲ್ ಅಂತ ಇದ್ದಾರೆ ನಮ್ಗೆ ಗೊತ್ತಿರಬಹುದು ಒಬ್ಬ ಕಮ್ಯುನಿಸ್ಟ್ ನಾಯಕ ಗೋವಿನ ಮತ್ತು ಗೋ ಮಾಂಸದ ಬಗ್ಗೆ ಬೇಡದ ಮಾತುಗಳನ್ನು ಹಾಡಿದ್ದಾರೆ ಆಗ ಕಾರ್ಯಕರ್ತರಿಗೆ ಅದನ್ನು ಸಹಿಸ್ಲಿಕ್ಕಾಗಲಿಲ್ಲ ಆಗವ ಮಾಡಿದಂಥ ಕೆಲಸ ಏನಂದ್ರೆ ಕೇವಲ ಸೆಗಣಿಯನ್ನು ಹಾಕಿದ್ವು ಸೆಗಣಿ ನೆನಪಿರಲಿ ಸೆಗಣಿಯನ್ನು ಹಾಕಿದ್ದು ಸೆಕೆಂಡ್ ಹಾಕಿದಂಥ ಪ್ರದೀಪ್ ಪಂಪಿಗೆ ಯಾವ ಕೇಸನ್ನು ಹಾಕಿದ್ದಾರೆ ಪೊಲೀಸರು ತ್ರೀ ನಾಟ್ ಸೆವೆನ್ ತ್ರೀ ನಾಟ್ ಸೆವೆನ್ ಹಾಕಬೇಕಾದ್ರೆ ಯಾವುದಾದ್ರೂ ಆಯುಧ ಬೇಕು ಮಾರಣಾಂತಿಕ ಹಳ್ಳೆ ಹಾಕಬೇಕು ಆಸ್ಪತ್ರೆಗೆ ದಾಖಲಾಗಬೇಕು ಇದು ಯಾವುದೇ ಇಲ್ಲದೆ ನಮ್ಮ ಮೇಲೆ ಕೇಸನ್ನು ದಾಖಲೆ ಇದನ್ನೇ ನಾವು ಪ್ರಶ್ನೆ ಮಾಡೋದು ನಾನು ಕಮಿಷನರ್ ಹೇಳಿದೆ ಸರ್ ನೀವು ಹೊಸಬ್ರು ನೀವು ಕೇವಲ ದಾಖಲೆಯನ್ನು ಮಾತ್ರ ನೋಡ್ತೀರಾ ಅದರಲ್ಲಿ ಯಾವುದು ಸೆಕ್ಷನ್ ಇದೆ ಅಂತ ಸೆಕ್ಷನ್ ಹಾಕಿದವರು ಸರಿಯಾಗಿ ಆ ಕೆಲಸವನ್ನು ಮಾಡಿದಾರಾ ನೂರಕ್ಕೆ ನೂರು ಮಾಡಿಲ್ಲ ಕೇವಲ ನಮ್ಮನ್ನು ದಮನ ಮಾಡುವಂಥ ಕೆಲಸ ಹಾಗಾಗಿ ನಾವು ಇವತ್ತು ಈ ಸರ್ಕಾರದ ಮೇಲೆ ನಮಗೆ ನಂಬಿಕೆ ಇಲ್ಲ ಕಾನೂನಿನ ಮೇಲೆ ನಂಬಿಕೆ ಇದೆ ಪೊಲೀಸ್ ಇಲಾಖೆಯವರು ನೂರಕ್ಕೆ ನೂರು ತಪ್ಪಾಡ್ಲಿಕ್ಕಿಲ್ಲ ಅವರ ಮೇಲೆ ಪ್ರೆಷರೈಸ್ ಮಾಡ್ತಾ ಇದ್ದಾರೆ ಹಿಂದೆ ವಿಧಾನಸಭೆ ಚುನಾವಣೆ ಆದಾಗ ಇದೇ ಕಾಂಗ್ರೆಸ್ ಹೇಳಿದರು ಸುಳ್ಳು ಹೇಳಿದರು ಚುನಾವಣೆ ಸಂದರ್ಭದಲ್ಲಿ ಬಜರಂಗ ದಳವನ್ನು ಬ್ಯಾನ್ ಮಾಡ್ತೇನೆ ಅಂತ ಯಾಕೆ ಅಲ್ಪಸಂಖ್ಯಾತರ ಹೋಲೈಕೆ ಅಲ್ಪಸಂಖ್ಯಾತರ ಅವರಿಗೆ ಮತ ಬೇಕು ಹಾಗೆ ಇವತ್ತು ಕೂಡ ಚುನಾವಣೆ ಆಗ್ತಿದೆ ಅವರಿಗೆ ಗೊತ್ತಿದೆ ನೂರಕ್ಕೆ ಅವರು ಸೋಲ್ತಾರೆ ಎನ್ನುವಂಥ ಅವರಿಗೆ ಗೊತ್ತಾಗಿದೆ ಆದ್ದರಿಂದ ಬಜರಂಗ ದಳದ ಕಾರ್ಯಕರ್ತರನ್ನು ದಮನ ಮಾಡಿದರೆ ಇವರನ್ನು ಬಂಧಿಸಿದರೆ ಇವರನ್ನು ಗಡಿಪಾರು ಮಾಡಿದರೆ ಇವರ ಮೇಲೆ ಗೂಂಡಾ ಕಾಯ್ದೆಯ ಕೇಸ್ನಲ್ಲಿ ಇವರನ್ನು ಜೈಲಿ ಕಟ್ಟಿದರೆ ಅಲ್ಪಸಂಖ್ಯಾತರು ಖುಷಿ ಆಗ್ತಾರೆ ನಮಗೆ ನೂರಕ್ಕೆ ನೂರು ಮತ ಆಗ್ತಾರೆ ಅನ್ನುವಂಥ ಭ್ರಮೆಯಲ್ಲಿ ಇವರಿದ್ದಾರೆ ನಾನಿವತ್ತು ಹಿಂದೂ ಸಮಾಜಕ್ಕೆ ಕರೆ ಕೊಡ್ತಾ ಇದ್ದೇನೆ ನಮ್ಮ ಮೇಲೆ ಆಕ್ರಮಣ ಆಗ್ತಾ ಇದೆ ಪಾಕಿಸ್ತಾನದ ಪರವಾಗಿ ಘೋಷಣೆ ಹಾಕಿದವರ ಹಾಕಿದವರ ಮೇಲೆ ಕೇಸ್ ಹಾಕುವುದಿಲ್ಲ ಇಲ್ಲಿ ಬಾಂಬ್ ಬಾಂಬ್ಲಾಸ್ಟ್ ಆದಾಗ ಅದರ ಬಗ್ಗೆ ಮಾತಾಡಿದಾಗ ಅದು ಆಮೇಲೆ ನೋಡೋಣ ಕಾನೂನು ರೀತಿಯಲ್ಲಿ ಅವರ ಮೇಲೆ ಕೇಸ್ ದಾಖಲೆ ಮಾಡ್ತೇನೆ ಅಂತ ಹೇಳ್ತಾರೆ ಜೈ ಶ್ರೀರಾಮ್ ಹೇಳಿದ ಕೂಡಲೇ ಕೇಸ್ ದಾಖಲಾಗ್ತದೆ ಹನುಮಾನ್ ಚಾಲಿಸಿ ಹೇಳಲಿಕ್ಕಿಲ್ಲ ಇಲ್ಲ ರಾಜ್ಯದಲ್ಲಿ ಇಂಥ ಪರಿಸ್ಥಿತಿ ಹಿಂದೂ ಸಮಾಜದ ಮೇಲಿದೆ ಹಾಗಾಗಿ ಹಿಂದೂ ಸಮಾಜ ಕೂಡ ಈ ಚುನಾವಣಾ ಸಂದರ್ಭದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ನಮಗೆ ಹಿಂದುತ್ವದ ಪರವಾದ ಸರ್ಕಾರ ಬೇಕೋ ಹಿಂದೂ ವಿರೋಧಿ ಸರಕಾರ ಬೇಕೋ ಎನ್ನುವುದನ್ನು ಚಿಂತನೆ ಮಾಡಿ ಮತವನ್ನು ಚಲಾಯಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಹಾಗಾಗಿ ಎಲ್ಲ ನಾವು ವಿಶ್ವ ಹಿಂದೂ ಪರಿಷತ್ ಭಜರಂಗದ ಕಾರ್ಯಕರ್ತರು ಎಲ್ಲ ಹಿಂದೂಗಳ ಮನೆಗೆ ಹೋಗಿ ಜಾಗೃತಿಯನ್ನು ಮಾಡಲಿಕ್ಕಿದ್ದೇವೆ ಎಲ್ಲ ಮತದಾರರಲ್ಲಿ ನಾವು ಮನವಿಯನ್ನು ಕೂಡ ಮಾಡಲಿಕ್ಕಿದ್ದೇವೆ ಈ ಸಮಾಜ ಉಳಿಬೇಕು ಈ ಧರ್ಮ ಉಳಿಬೇಕು ಅದು ಜೈ ಶ್ರೀರಾಮ್ ಕರ್ನಾಟಕದಲ್ಲಿ ಹೇಳಬೇಕು ಹನುಮಾನ್ ಚಾಲೀಸ್ ಹೇಳಬೇಕು ಪಾಕಿಸ್ತಾನದ ಪರವಾಗಿ ಯಾರು ಘೋಷಣೆ ಹಾಕಿದ್ದಾರೆ ಅವರಿಗೆ ಕಠಿಣವಾದ ಶಿಕ್ಷೆ ಆಗಬೇಕಾದ್ರೆ ನಾವೆಲ್ಲರೂ ಒಟ್ಟಾಗಿ ಈ ಚುನಾವಣೆಯಲ್ಲಿ ನಮ್ಮ ರಾಷ್ಟ್ರ ಪರವಾದಂಥ ಈ ಸರಕಾರವನ್ನು ತರಬೇಕು ಎನ್ನುವಂಥ ಕೆಲಸವನ್ನು ಮಾಡಲಿಕ್ಕಿದ್ದೇವೆ ಹಾಗೆ ಎತ್ತಿರ್ಬೋದು ಹೋದ ವರ್ಷ ಅವನ ಮೇಲೆ ಕೇಸಾಗಿದೆ ಆ ಕೇಸ್ ಬಿಟ್ಟರೆ ಇಷ್ಟರವರೆಗೆ ಯಾವುದೇ ಕೇಸಿಲ್ಲ ಹಾಗಾಗಿ ನಮಗೆಲ್ಲರಿಗೂ ಗೊತ್ತಿದೆ ಲೋಕಸಭಾ ಚುನಾವಣೆ ಬರ್ತಾ ಇದೆ ಬಜರಂಗ ದಳದ ಕಾರ್ಯಕರ್ತರನ್ನು ದಮನಿಸಿದರೆ ಹಿಂದೂ ಕಾರ್ಯಕರ್ತರನ್ನು ದಮನಿಸಿದರೆ ಇವರೇನು ಚುನಾವಣೆಯಲ್ಲಿ ಕೆಲಸ ಮಾಡಲಿಕ್ಕಿಲ್ಲ ಆ ಭ್ರಮೆ ಸರಕಾರಕ್ಕೆ ಬೇಡ ನಾವು ನೂರಕ್ಕೆ ನೂರು ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರು ಎಲ್ಲರೂ ಒಟ್ಟಾಗಿ ನಾವು ಈ ಚುನಾವಣೆಯಲ್ಲಿ ಎಲ್ಲರೂ ಸೇರಿ ಕೆಲಸವನ್ನು ಮಾಡಲಿಕ್ಕಿದ್ದೇವೆ ನಮಗೆ ಈ ದೇಶಕ್ಕೆ ಹಿಂದುತ್ವಕ್ಕಾಗಿ ಬೇಕಾದಂಥ ಸರ್ಕಾರ ಬೇಕು ಹಿಂದುತ್ವವನ್ನು ರಕ್ಷಣೆ ಮಾಡುವಂಥ ಸರ್ಕಾರ ಬೇಕು ಭಾರತ್ ಮಾತಾಕಿ ಜೈ ಎನ್ನುವಂಥ ಸರ್ಕಾರ ಬೇಕು ಶ್ರೀರಾಮನಿಗೆ ಜೈಕಾರ ಹಾಕುವಂಥ ಸರ್ಕಾರ ಬೇಕು ಹಾಗಾಗಿ ನಮ್ಮ ಎಲ್ಲ ವಿಶ್ವ ಹಿಂದೂ ಪರಿಷತ್ತಿನ ಬಜರಂಗ ದಳದ ಇಡೀ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಪರಿವಾರದ ಕಾರ್ಯಕರ್ತರು ಯಾವುದೇ ಫಲ ಅಪೇಕ್ಷೆ ಇಲ್ಲದೆ ನಮ್ಮೆಲ್ಲ ಶಕ್ತಿಯನ್ನು ಹಾಕಿ ನಾವು ಈ ಸರಕಾರವನ್ನು ಪುನರಪ್ಪ ತರಲಿಕ್ಕೆ ನೂರಕ್ಕೆ ನೂರು ಕೆಲಸವನ್ನು ಮಾಡಲಿಕ್ಕಿದ್ದೇವೆ ನಿಮ್ಮ ಯಾವುದೇ ನಮ್ಮ ಮೇಲೆ ನಿಮ್ಮ ಏನು ಕಾನೂನು ಮುಖಾಂತರ ಕಾನೂನು ವಿರೋಧವಾಗಿ ನಮ್ಮ ಮೇಲೆ ಏನು ನೀವು ದೌರ್ಜನ್ಯವನ್ನು ಮಾಡ್ತಾ ಇದ್ದೀರಾ ಇದಕ್ಕೆ ನಾವು ಕಾನೂನಿನ ರೀತಿಯಲ್ಲಿ ಉತ್ತರವನ್ನು ಕೂಡ ಕೊಡಲಿಕ್ಕಿದ್ದೇವೆ ಮುಂದಿನ ದಿನದಲ್ಲಿ ನಾವೇನು ಮಾರ್ಗದ ಮಧ್ಯೆ ಬಂದು ಕೂಡ ಹೋರಾಟವನ್ನು ಮಾಡಲಿಕ್ಕಿದ್ದೇವೆ ಯಾಕಂದರೆ ನ್ಯಾಯಕ್ಕಾಗಿ ಹಾಗಾಗಿ ನಾವು ನ್ಯಾಯವನ್ನು ಕೇಳುವುದು ಕಾನೂನಿನ ಮುಖಾಂತರ ಅಂತ ಸಂಘಟನೆಯ ಕಾರ್ಯಕರ್ತರ ಮೇಲೆ ಇವತ್ತು ಮತ್ತೊಂದು ವಿಷ ವಿಚಾರ ಬಜರಂಗದಳ ಮಂಗಳೂರಿನಲ್ಲಿ ಆಗಿ ಸುಮಾರು ನಲವತ್ತು ವರ್ಷ ಆಗಿರ್ಬೋದು ನನಗೆ ಕಡಿಮೆ ಕಡಿಮೆ ಪಕ್ಷ ಮಂಗಳೂರಿಗೆ ಬಂದು ಅರವತ್ತು ವರ್ಷ ಆಯಿತು ವಿಶ್ವಹಿಂದ ಪರಿಷತ್ತಿಗೆ ಮೂವತ್ತೈದು ವರ್ಷಕ್ಕಿಂತ ಜಾಸ್ತಿ ಆಯಿತು ಅದಕ್ಕಿಂತ ಜಾಸ್ತಿ ಆಗಿರ್ಬೋದು ಆದರೆ ಯಾವುದೇ ಒಬ್ಬ ಕಾರ್ಯಕರ್ತರವರಿಗೆ ಕಾರ್ಯಕರ್ತರಿಗೆ ಇಷ್ಟರವರೆಗೆ ಗೂಂಡ ಕಾಯ್ದೆಯಲ್ಲಿ ಬಂಧಿಸಲಿಲ್ಲ ಇದು ವಿಪರ್ಯಾಸ ಈ ಸರ್ಕಾರದ ನಾನು ಇಷ್ಟೇ ಪ್ರಶ್ನೆಯನ್ನು ಮಾಡ್ತೇನೆ ಈ ಸರ್ಕಾರವನ್ನು ಜಯಪ್ರಶಾಂತ್ ಯಾವುದಾದ್ರೂ ಹತ್ಯೆ ಹತ್ಯೆಯನ್ನು ಮಾಡಿದಾನ ಯಾರನ್ನಾದರೂ ಹಣಕ್ಕೋಸ್ಕರ ಹತ್ಯೆ ಮಾಡಿದಾನ ಜಯಪ್ರಶಾಂತ್ ಯಾವುದಾದ್ರೆ ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡಿದಾನ ಕಳ್ಳತನ ಮಾಡಿದಾನ ಗಾಂಜಾ ಕೇಸ್ ಇದೆಯಾ ಡ್ರಗ್ಸಿನ ಕೇಸ್ ಇದೆಯಾ ದೇಶ ವಿರೋಧಿ ಕೇಸ್ ಇದೆಯಾ ಇದು ಯಾವುದೂ ಇಲ್ಲ ಅಂತ ಕೇಸ್ ಮಾಡಿದ ನೂರಾರು ಜನರು ಇವತ್ತು ಮಂಗಳೂರಿನಲ್ಲಿದ್ದಾರೆ ಅವರ ಮೇಲೆ ನೀವು ಗೂಂಡ ಕಾಯ್ದೆಯನ್ನು ಹಾಕಬೇಕಿತ್ತು ಅದನ್ನು ಬಿಟ್ಟು ಗೋ ರಕ್ಷಣೆ ಮಾಡುವಂಥವನನ್ನು ದೇಶಕ್ಕಾಗಿ ಯಾವುದೇ ಫಲ ಅಪೇಕ್ಷೆ ಇಲ್ಲದೆ ಮನೆಯಲ್ಲಿ ಸಮಸ್ಯೆಯನ್ನು ಎದುರು ಮಾಡಿಕೊಂಡು ಈ ಹಿಂದೂ ಸಮಾಜಕ್ಕಾಗಿ ಕೆಲಸ ಮಾಡುವಂಥ ಜಯಪ್ರಶಾಂತಿನ ಮೇಲೆ ಇವತ್ತು ನೀವು ಗೂಂಡ ಕಾಯ್ದೆಯನ್ನು ಹಾಕಿದ್ದೀರಾ ಇದನ್ನು ನಾವು ಖಂಡಿಸ್ತೇವೆ ನಿನ್ನೆ ನಾವು ಕಮಿಷನರಲ್ಲಿಗೆ ಕೆಲಸ ಮಾಡುವ ಹಿಂದೂ ಕಾರ್ಯಕರ್ತರನ್ನು ಗುರಿಯಾಗಿಸಿ ಇವತ್ತು ಸರಕಾರ ದಮನ ಮಾಡುವಂಥ ಕೆಲಸವನ್ನು ಮಾಡುವುದು ನಮಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ ಹಾಗಾಗಿ ಜಯಪ್ರಶಾಂತ್ ಮೇಲೆ ಈಗಿರುವಂಥ ಕೇಸುಗಳು ಒಂದೇನ ನಾ ತ್ರೀ ನಾಟ್ ಸೆವೆನ್ ಕೇಸ್ ಇದೆ ಅದು ಕೂಡ ಒಂದು ಹೆಣ್ಣು ಮಗುವನ್ನು ಹೆಣ್ಣು ಹುಡುಗಿಯನ್ನು ರಕ್ಷಣೆ ಮಾಡಲಿಕ್ಕೆ ಹೋದಾಗ ಆದಂಥ ಕೇಸ್ ಅದು ಬಿಟ್ಟರೆ ಅದು ಕೂಡ ಹೆಣ್ಣು ಮಗಳನ್ನ ರಕ್ಷಣೆ ಒಬ್ಬ ಮುಸಲ್ಮಾನ ಎರಡೆರಡು ಮದುವೆ ಆದವ ಅವಳನ್ನು ಬಸ್ಸಿನಲ್ಲಿ ಕರ್ಕೊಂಡು ಹೋಗುವ ಆ ವಿಚಾರವನ್ನು ತಿಳಿದು ಅವಳನ್ನು ರಕ್ಷಣೆ ಮಾಡಲಿಕ್ಕೆ ಹೋದಾಗ ಅವರ ಮೇಲೆ ಆದಂಥ ಕೇಸ್ ಅನಂತರ ಇರುವಂಥ ಕೇಸುಗಳವನ ಮೇಲೆ ಗೋರಕ್ಷಣೆಗೆ ಸಂಬಂಧಪಟ್ಟಿದ್ದು ಇವತ್ತು ರಾಜ್ಯದಲ್ಲಿ ಗೋ ನಿಷೇಧ ಕಾನೂನಿದೆ ಆ ಕಾನೂನಿದ್ದರೂ ಈ ಸರಕಾರ ಆ ಕಾನೂನನ್ನು ಸರಿಯಾಗಿ ಪಾಲನೆ ಮಾಡಿದರೆ ಬಜರಂಗ ದಳದ ಕಾರ್ಯಕರ್ತರು ಯಾರು ಕೂಡ ಮಾರ್ಗದ ಮಧ್ಯೆ ಹೋಗಿ ಆ ಗೋವನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತಿರಲಿಲ್ಲ ಆದರೆ ಸರ್ಕಾರ ಆಗಲಿ ಇಲಾಖೆ ಆಗಲಿ ಇದನ್ನು ಮಾಡ್ತಿದ್ರೆ ಈ ಕೇಸುಗಳು ಬೀಳ್ತಾ ಇರಲಿಲ್ಲ ಅಷ್ಟು ಮಾತ್ರ ಅಲ್ಲ ಹೋದ ವರ್ಷ ನಮಗೆಲ್ಲರಿಗೂ ಗೊತ್ತಿದೆ ಹೋಳಿ ಆಚರಣೆ ಹೋಳಿ ಆಚರಣೆಯ ಹೆಸರಿನಲ್ಲಿ ಹೋಳಿಯ ವಿರುದ್ಧ ಅಲ್ಲ ನಾವು ವಿಶ್ವ ಹಿಂದೂ ಪರಿಷತ್ ನಮ್ಮ ಹಿಂದೂ ಸಮಾಜದ ಏನೆಲ್ಲ ಹಬ್ಬಗಳ ಹರಿದಿನಗಳಿದೆ ಅದನ್ನು ಗೌರವಿಸ್ತದೆ ಆ ಹೋಳಿ ಹಬ್ಬದ ಹೆಸರಿನಲ್ಲಿ ಡ್ರಗ್ಸ್ ಹೆಣ್ಣು ಮಕ್ಕಳು ಅದು ಕೂಡ ಹದಿನೆಂಟು ವರ್ಷದ ಕೆಳಗಿನ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಒಟ್ಟಿಗೆ ಸೇರಿಕೊಂಡು ಮದ್ಯಪಾನವನ್ನು ಸ್ವೀಕರಿಸುವ ಸ್ವೀಕರಿಸಿ ಏನು ಬೇಡದ ಕೆಲಸವನ್ನು ಮಾಡಿದಾಗ ಅದನ್ನು ನಿಲ್ಲಿಸಲಿಕ್ಕೆ ಪ್ರತಿಭಟನೆ ಮಾಡಲಿಕ್ಕೆ ಹೋದಂಥ ಈ ಜಯಪ್ರಕಾಶ್ನ ಮೇಲೆ ಕೇಸನ್ನು ದಾಖಲು ಮಾಡ್ತಾರೆ ಮಾಡಿದೆ ತಮಗೆಲ್ಲರಿಗೂ ಗೊತ್ತಿದೆ ನಮ್ಮ ನಿಷ್ಠಾವಂತ ಕಾರ್ಯಕರ್ತ ಬಜರಂಗದಳದ ಕಾರ್ಯಕರ್ತ ಜಯಪ್ರಶಾಂತ್ ಸುಮಾರು ವರ್ಷಗಳಿಂದ ಬಜರಂಗ ದಳದಲ್ಲಿ ಗುರುತಿಸಿಕೊಂಡು ರಾಷ್ಟ್ರದ ಬಗ್ಗೆ ಗೋವಿನ ಬಗ್ಗೆ ಹೆಣ್ಣು ಮಕ್ಕಳಿಗೆ ಅನ್ಯಾಯವಾದಾಗ ಹಿಂದೂ ವಿರೋಧಿ ಕೃತ್ಯಗಳಾದಾಗ ಅದನ್ನು ವಿರೋಧಿಸಿ ಪ್ರತಿಭಟನೆಯನ್ನು ಮಾಡಿ ನಮ್ಮ ಜಿಲ್ಲೆಯಲ್ಲಿ ಅವ್ಯಹತವಾಗಿ ನಡೆಯುವಂಥ ಏನು ಡ್ರಗ್ಸ್ ಗಾಂಜಾ ಮಾದಕ ದ್ರವ್ಯದ ವಿರುದ್ಧ ಹೋರಾಟವನ್ನು ಮಾಡಿಕೊಂಡು ಬರುವಂಥ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಜಯ ಪ್ರಶಾಂತ್ ಸುಮಾರು ಒಂದು ವರ್ಷದಿಂದ ಅವನ ಮೇಲೆ ಯಾವುದೇ ಕೇಸುಗಳಿಲ್ಲ ಅದರ ಹಿಂದೆ ಕೂಡ ನಡೆದಂಥ ಕೇಸುಗಳ ಬಗ್ಗೆ ಆ ವಿವರಣೆಯನ್ನು ನಾನು ಕೊಡ್ತೇನೆ ಆಮೇಲೆ ಆದರೂ ಕೂಡ ಈ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ನಮ್ಮ ಕಾರ್ಯಕರ್ತನ ಮೇಲೆ ಗೂಂಡಾ ಕಾಯ್ದೆಯಡಿ ಕೇಸನ್ನು ದಾಖಲಿಸಿ ಇವತ್ತು ಜೈಲಿಗೆ ಹಾಕಿರುತ್ತಾರೆ ಇದನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಖಂಡಿಸ್ತಾ ಇದೆ